ಅದು ಇಲ್ಲಿ ಬಿಪಿಎಲ್ ಕಾರ್ಡ್ಗಳು ರದ್ದು ಮಾಡೋದು ಸರಿನೇ. ಆದಾಯ ಮೀರಿ ಆಸ್ತಿ ಮಾಡೋದಾಗ್ಲಿ ಅಥವಾ ಸಾಕಷ್ಟು ಜಮೀನು ಇಟ್ಕೊಳ್ಳೋದಾಗ್ಲಿ, ಮನೆಗಳನ್ನ ಒಂದು ಕುಟುಂಬಕ್ಕೆ ಒಂದು ಐದಾರು ಮನೆಗಳು ಇರ್ತವೆ. ಸೊ ಇಂಥವ್ರಿಗೆ ಇಲ್ಲಿ ಆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದು ಸರಿನೇ. ಆದ್ರೆ ಬಡ ಜನರ ಪಾಲಿನ ಬಿ ಪಿ ಎಲ್ ಕಾರ್ಡ್ ನೀವು ರದ್ದು ಮಾಡಿದ್ರೆ ನಮ್ಮ ಹೊಟ್ಟೆ ಗತಿ ಏನಾಗುತ್ತೆ, ನಮ್ಮ ಜೀವನದ ಗತಿ ಏನಾಗುತ್ತೆ ಅನ್ನುವಂಥದ್ದು ಇಲ್ಲಿ ಬಡ ಕುಟುಂಬಗಳ ಅಳಲಾಗಿರುತ್ತೆ. ತಹಶೀಲ್ದಾರ್ ಮುಂದೆ ಕಣ್ಣೀರು ಹಾಕಿದ್ದಾರೆ. ಬರೀ ಕಚೇರಿಯಲ್ಲೇ ಕುಳಿತುಕೊಂಡು ನೀವು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದು ಏನು ದೊಡ್ಡ ಕೆಲಸ ಅಲ್ಲ. ಆದ್ರೆ ನೀವು ಡಿಪೋಗೆ ಬರ್ಬೇಕು, ಅಲ್ಲಿ ಬಂದು ಕುಲಂಕುಷವಾಗಿ ಪ್ರತಿಯೊಂದು ಪ್ರತಿಯೊಂದು ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರಿಗೆ ಏನೆಲ್ಲ ಆಸ್ತಿಗಳಿದಾವೆ, ಅವ್ರು ಹೇಗಿದ್ದಾರೆ, ಅವರ ಸ್ಥಿತಿಗತಿ ಏನಿದೆ ಅಂತ ಅದನ್ನ ಕುಲಂಕುಷವಾಗಿ ನೀವು ಪರಿಶೀಲನೆ ಮಾಡಿ ಬಿ ಪಿ ಎಲ್ ಕಾರ್ಡ್ ಅನ್ನ ನೀವು ರದ್ದು ಮಾಡಿದ್ದೇ ಆಗಿದ್ದಲ್ಲಿ ನಮಗೆ ಅನ್ಯಾಯ ಆಗ್ತಾ ಇರ್ಲಿಲ್ಲ. ಯಾರೋ ಶ್ರೀಮಂತರು ಮಾಡಿರುವ ತಪ್ಪಿಗೆ ಈಗ ನಮ್ಮ ಹೊಟ್ಟೆಗೆ ನೀವು ಕನ್ನ ಹಾಕ್ತಾ ಇದ್ದೀರಿ ಅನ್ನುವಂಥದ್ದು ಇಲ್ಲಿ ಬಡ ಜನತೆಯ ಅಳಲಾಗಿದೆ. ಎಂಟು ಜನರಿರುವ ಬಡ ಕುಟುಂಬದ ಬಿ ಪಿ ಎಲ್ ಕಾರ್ಡ್ ಇಲ್ಲಿ ರದ್ದು ಮಾಡಲಾಗಿದೆ. ತಹಶೀಲ್ದಾರ್ ಮುಂದೆ ತಮ್ಮ ಅಳಲನ್ನ ಕೂಡ ಇಲ್ಲಿ ತೋಡಿಕೊಂಡಿದ್ದಾರೆ. ಈ ತರ ಅನ್ಯಾಯ ಆಗ್ಬಾರ್ದು, ನಮ್ಗೆ ಯಾವುದೇ ಹಿಂದೆ ಆಸ್ತಿ ಇಲ್ಲ, ಮನೆಗಳಿಲ್ಲ, ನಮ್ಗೆ ಕೋಟಿಗಟ್ಲೆ ದುಡ್ಡಿಲ್ಲ, ಬಂಗ್ಲೆ ಇಲ್ಲ, ಕಾರು ಇಲ್ಲ, ನಾವು ಬಡ ಜನರು, ನಾವು ದುಡಿಮೆ ಮಾಡಿ ನಾವು ಹೊಟ್ಟೆಪಾಡನ್ನ ನೋಡ್ಕೊಳ್ತಾ ಇದ್ದೀವಿ. ಈಗ ನಮ್ಗೆ ಬಿ ಪಿ ಎಲ್ ಕಾರ್ಡ್ ನೀವು ರದ್ದು ಮಾಡಿದ್ರೆ ನಾವು ಹೇಗೆ ಜೀವನ ಸಾಗಿಸ್ಬೇಕು ಅನ್ನುವಂಥದ್ದು ಇಲ್ಲಿ ತಹಶೀಲ್ದಾರ್ ಮುಂದೆ ಕಣ್ಣೀರ್ ಹಾಕಿದ್ದಾರೆ. ನಕಲಿ ಬಿ ಪಿ ಎಲ್ ಕಾರ್ಡ್ ಏನು ಇರ್ತವೆ ಅಂದ್ರೆ ಈಗ ಸಾಕಷ್ಟು ಜನ ನೋಡಿ ಆಸ್ತಿ ಆದಾಯವನ್ನ ಮೀರಿ ಆಸ್ತಿ ಮಾಡ್ಕೊಂಡಿರ್ತಾರಲ್ಲ, ಅಂತ ಕುಟುಂಬದಲ್ಲಿನೇ ಸಾಕಷ್ಟು ನಕಲಿ ಬಿ ಪಿ ಎಲ್ ಕಾರ್ಡ್ ಇರ್ತವೆ. ಅಂತವ್ರಿಗೆ ಸರ್ಕಾರ ಈಗ ಆ ಅಂತ ನಕಲಿ ಕಾರ್ಡ್ಗಳನ್ನ ತೆಗೆದು ಹಾಕಕ್ಕೆ ಸರ್ಕಾರ ಈಗ ಪ್ರಕ್ರಿಯೆ ನಡೆಸಿರೋದು ಸರಿನೇ ಒಂದ್ ಕಡೆಯಿಂದ ಇದು. ಆದ್ರೆ ಮತ್ತೊಂದು ಕಡೆಗೆ ಬಹಳ ಗಮನ ಹರಿಸಬೇಕಾಗುತ್ತೆ ಸರ್ಕಾರ. ಬಡವರ ಪಾಲಿಗೆ ಇರುವಂತಹ ಬಿ ಪಿ ಎಲ್ ಕಾರ್ಡ್ ನೀವು ರದ್ದು ಮಾಡಿದ್ದೀರಿ, ಈ ರೀತಿ ನಮಗೆ ಅನ್ಯಾಯ ಮಾಡಬಾರದು ಅನ್ನೋದು ಬಡ ಕುಟುಂಬಗಳ ಈ ಅಳಲಾಗಿದೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಬಡವರ ಬಿಪಿಎಲ್ ಕಾರ್ಡ್ಗಳಿಗೆ ಇಲ್ಲಿ ರದ್ದು ಮಾಡಲಾಗಿದೆ. ಅವ್ರಿಗೂ ಕೂಡ ಬಿಗ್ ಶಾಕ್ ಇಲ್ಲಿ ಎದುರಾಗಿದೆ. ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ.
ತುಮಕೂರು ಜಿಲ್ಲೆಯ ಬಡವರ ಬಿಪಿಎಲ್ ಕಾರ್ಡುದಾರರಿಗೆ ಬಿಗ್ ಶಾಕ್ ಎದುರಾಗಿದೆ. ತುಮಕೂರು ಜಿಲ್ಲೆಯ ಹತ್ತು ತಾಲೂಕಿನ ಹತ್ತು ಸಾವಿರಕ್ಕೂ ಅಧಿಕ ಕಾರ್ಡುಗಳು ಇಲ್ಲಿ ರದ್ದಾಗಿದೆ. ನಾಲ್ಕು ಸಾವಿರಕ್ಕೂ ಅಧಿಕ ಬಿಪಿಎಲ್ ಕಾರ್ಡುಗಳು ಆಹಾರ ಇಲಾಖೆಯಿಂದ ಅಮಾನತು ಮಾಡಲಾಗಿದೆ. ಸಾವಿರದ ಮುನ್ನೂರು ಬಿಪಿಎಲ್ ಕಾರ್ಡು ಈಗಾಗಲೇ ನೂತನವಾಗಿ ಅಂದ್ರೆ ಹೊಸದಾಗಿ ಎಪಿಎಲ್ ಕಾರ್ಡ್ ಆಗಿ ಬದಲಾವಣೆಗೊಂಡಿವೆ. ತುಮಕೂರು ಜಿಲ್ಲೆಯ ಅರ್ಹ ಫಲಾನುಭವಿಗಳಿಗೂ ಆದಾಯ ತೆರಿಗೆಯ ನೆಪವನ್ನ ಇಲ್ಲಿ ಹೇಳಲಾಗ್ತಾ ಇದೆ. ನಾನು ಆಗಷ್ಟೇ ಹೇಳಿದೆ, ಆದಾಯ ಮೀರಿ ಆಸ್ತಿ ಮಾಡಿರುವಂತಹ ಏನು ಯಾರೆಲ್ಲ ಶ್ರೀಮಂತರ ಇದ್ದಾರೆ ಇಲ್ಲಿ, ಅವರು ಮಾಡಿರುವ ತಪ್ಪಿಗೆ ಬಡವರ ಪಾಲಿಗೆ ನೀವು ಕನ್ನ ಹಾಕ್ತಾ ಇದ್ದೀರಿ, ನಮ್ಮ ಹೊಟ್ಟೆಯ ಮೇಲೆ ನೀವು ಬರೆ ಎಳಿತಾ ಇದ್ದೀರಿ ಅನ್ನುವಂಥದ್ದು ಬಡ ಕುಟುಂಬಗಳ ಕಣ್ಣೀರು ಇದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ತುರ್ತು ಪರಿಷ್ಕರಣೆ ಅಗತ್ಯವಾಗಿರುತ್ತೆ. ಪರಿಷ್ಕರಣೆ ಮಾಡಿನೇ ಒಂದ್ ಕಡೆಗೆ ಸರ್ಕಾರ ಹೇಳ್ತಾ ಇರೋದು ಪರಿಷ್ಕರಣೆ ಮಾಡಿನೇ ನಾವು ಇಲ್ಲಿ ಎಪಿಎಲ್ ಆಗಿ ಇದನ್ನ ಬದಲಾವಣೆ ಮಾಡಿದ್ದೀವಿ ಅನ್ನುವಂಥದ್ದು. ಕೊರಟಗೆರೆಯ ಕಣ್ಣು ಕಾಣದ ಬಡ ಕುಟುಂಬದ ಆಹಾರ ಇಲಾಖೆಗೆ ಕಣ್ಣಿಗೆ ತೆರಿಗೆಯ ಪಾವತಿದಾರರು. ನೋಡಿ ಇಲ್ಲಿ ಅವರು ಹೇಳ್ತಾ ಇರೋದು ಒಂದೇ ಮಾತು, ಸರ್ಕಾರ ಈಗೇನು ಇದು ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ಲಿಕ್ಕೆ ಏನು ಆದೇಶ ಹೊರಡಿಸಿದೆ, ಇದು ತಪ್ಪಲ್ಲ, ಇದು ಸರಿನೇ. ಆದ್ರೆ ಇದರಿಂದ ಸಾಕಷ್ಟು ಜನ ಬದುಕ್ತಾ ಇದ್ದಾರೆ, ಹೆಚ್ಚಿನ ಆದಾಯ ಆಸ್ತಿಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಅಂತವರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ಬೇಕು, ಕುಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಗೋಡ ಇದಕ್ಕೆ ಡಿಪೋಗೆ ನೀವು ಹೋಗ್ಬೇಕು, ಅಲ್ಲಿ ಪ್ರತಿಯೊಂದು ಕುಟುಂಬದ ವಿವರಣೆ ಕೂಡ ದಾಖಲಾತಿಗಳು ಇರುತ್ತೆ. ಅದನ್ನ ನೀವು ಒಂದು ಸಲ ಪರಿಶೀಲನೆಯನ್ನ ನಡೆಸಿದಾಗ ನಿಮಗೆ ಗೊತ್ತಾಗುತ್ತೆ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ಬೇಕು, ಯಾರಿಗೆ ಎ ಪಿ ಎಲ್ ಆಗಿ ಬದಲಾವಣೆ ಮಾಡ್ಬೇಕು, ಯಾರ್ದು ರದ್ದು ಮಾಡಬಾರ್ದು ಅನ್ನೋದು ಸ್ಪಷ್ಟನೆಯ ಒಂದು ನಿಮ್ಗೆ ಛಾಯಾಚಿತ್ರ ಅಲ್ಲಿ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ಬಡವರು ಹೇಳ್ತಾ ಇರೋದು. ಬಡ ಕುಟುಂಬಗಳ ಒಂದು ಅಳಲಾಗಿತ್ತು. ತುಮಕೂರು ಜಿಲ್ಲೆಯ ಹತ್ತು ತಾಲೂಕಿನ ಹತ್ತು ಸಾವಿರಕ್ಕೂ ಅಧಿಕ ಕಾರ್ಡುಗಳು ರದ್ದಾಗಿದೆ. ಬೆಳಗಾಗೋದ್ರಲ್ಲೇನೆ ಬಿ ಪಿ ಎಲ್ ಕಾರ್ಡ್ ಹೋಗಿ ಎ ಪಿ ಎಲ್ ಆಗಿ ಬದಲಾವಣೆಯಾಗಿದೆ. ಒಂದು ಕಡೆಗೆ ಇದು ಶಾಕ್, ಮತ್ತೊಂದು ಕಡೆಗೆ ಬಡವರಿಗೆ ಇದು ಕಣ್ಣಿಗೆ ಕಣ್ಣಲ್ಲಿ ನೀರು ತರುವಂತಹ ಸುದ್ದಿ ಇದು. ಯಾಕಂದ್ರೆ ನಾವು ಹೊಟ್ಟೆ ಪಾಡಿಗೆ ಜೀವನ ಮಾಡ್ತಾ ಇದ್ದೀವಿ, ದುಡಿಮೆ ಮಾಡ್ತೀವಿ, ನಮ್ಗೆ ಹಿಂದೆ ಆಸ್ತಿಗಳಿಲ್ಲ, ಏನಿಲ್ಲ, ಏನೋ ಅಲ್ಪ ಸ್ವಲ್ಪ ಏನೋ ಜೀವನಕ್ಕೆ ಅಂತ ನಾವು ಇಟ್ಕೊಂಡಿರ್ತೀವಿ. ಸೊ ಅದ್ರಲ್ಲೂ ನೀವೀಗ ಈ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡಿದ್ರೆ ನಾವು ನಮ್ಮ ಕುಟುಂಬ ಹೇಗೆ ನಾವು ಮುಂದೆ ಮುಂದೆ ಜೀವನ ಮಾಡ್ಬೇಕು, ಹೇಗ್ ಬದುಕ್ಬೇಕು ನಾವು, ಇದೆಲ್ಲವನ್ನ ನೀವು ಏನು ಆಹಾರ ಇಲಾಖೆಯ ಅಧಿಕಾರಿಗಳೇನಿದ್ದೀರಲ್ಲ, ನೀವು ಬರೀ ಕಚೇರಿಯಲ್ಲೇ ಕುಳಿತು ಇಂಥ ಕೆಲಸ ಮಾಡಬಾರ್ದು. ಬಂದು ನೀವು ಪ್ರತಿಯೊಂದು ವಿವರವಾಗಿ ದಾಖಲೆ ದಾಖಲೆಗಳನ್ನ ನೀವು ಪರಿಶೀಲನೆಯನ್ನ ನಡೆಸಬೇಕು. ಅದಾದ ನಂತರ ನಿಮ್ಗೆ ಗೊತ್ತಾಗುತ್ತೆ ಈಗ ಹತ್ತು ಸಾವಿರಕ್ಕೂ ಹೆಚ್ಚು ರದ್ದು ಮಾಡಿದ್ದೀರಲ್ಲ ಬಿ ಪಿ ಎಲ್ ಕಾರ್ಡು, ಇದರಿಂದ ನಮಗೆ ಸಂಕಟ, ಇದರಿಂದ ನಮ್ಮ ಜೀವನಕ್ಕೆ ಅದು ಆಧಾರ ಆಗಿತ್ತು, ಈಗ ನಮ್ಗೆ ಅದು ನಮ್ಮಿಂದ ನೀವು ಅದನ್ನ ಕಿತ್ಕೊಂಡ್ರಿ ಅನ್ನುವಂಥದ್ದು ಅಳಲು. ತುಮಕೂರು ಜಿಲ್ಲೆಯ ಅರ್ಹ ಫಲಾನುಭವಿಗಳಿಗೂ ಆದಾಯ ತೆರಿಗೆಯ ನೆಪ ಆಗಿರುತ್ತೆ. ನೋಡಿ ಈಗ ಆ ಇಲ್ಲಿ ಹೇಳ್ತಾ ಇರೋದು ಶ್ರೀಮಂತರು ಏನಿದ್ದಾರೆ ಅವರು ಮಾಡ್ತಾ ಇರೋ ತಪ್ಪಿಗೆ ನಮ್ಮ ನಾವ್ಯಾಕೆ ನಿಮ್ಗೆ ಟಾರ್ಗೆಟ್ ಆಗಿದ್ದೀವಿ? ನಾವು ಬದುಕ್ತಾ ಇರೋದು ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನೀವು ಬಂದು ಇದನ್ನ ಪರಿಶೀಲನೆಯನ್ನ ನಡೆಸಬೇಕು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಪಾಲಿಗೆ ಇರುವಂತಹ ಬಿ ಪಿ ಎಲ್ ಕಾರ್ಡ್ಗಳು ನೀವು ರದ್ದು ಮಾಡೋದು ಸರಿಯಲ್ಲ, ರದ್ದು ಮಾಡಬೇಡಿ. ಹೀಗೆ ಇದು ಮುಂದುವರಿತು ಅಂದ್ರೆ ಮುಂದಿನ ಹೋರಾಟ ಇದು ಹಾಗೆ ಮುಂದುವರಿಯುತ್ತೆ ಅನ್ನುವಂಥದ್ದು ತಹಶೀಲ್ದಾರ್ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕೊರಟಗೆರೆ ತಾಲೂಕಿನಲ್ಲೂ ಆ ಇನ್ನೂರು ಅಧಿಕ ಬಿಪಿಎಲ್ ಕಾರ್ಡ್ಗಳು ರದ್ದು ಮಾಡಿ ಮಾಡಿರುವಂತಹ ಆಹಾರ ಇಲಾಖೆ ರದ್ದು ಮಾಡೋದು ತಪ್ಪಲ್ಲ, ಆದ್ರೆ ಯಾರಿಗಿರ್ಬೇಕು ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇರಬಾರ್ದು ಅನ್ನೋದು ನೀವು ಪರಿಶೀಲನೆಯನ್ನ ಮಾಡಬೇಕು. ಏನೂ ತಿಳಿಯದ ಬಡ ಕುಟುಂಬಗಳು ಈಗ ಅಧಿಕಾರಿಗಳ ಕಚೇರಿಗೆ ಅಲಿಯುವಂತಹ ಪರಿಸ್ಥಿತಿ ಎದುರಾಗಿದೆ. ಆಹಾರ ಇಲಾಖೆಯ ತಪ್ಪಿನಿಂದ ಬಡವರ ಕಾರ್ಡುಗಳೇ ಈಗ ಇಲ್ಲ. ಇದನ್ನ ನೀವು ಈ ರೀತಿ ಮಾಡೋದು ಸರಿಯಲ್ಲ. ನಮ್ಮ ನಮ್ಮ ಕುಟುಂಬಕ್ಕೆ ಏನಿದ್ದು ಬಿ ಪಿ ಎಲ್ ಕಾರ್ಡ್ಗಳು ಅದನ್ನ ನಮ್ಗೆ ಒದಗಿಸಿಕೊಡುವಂತಹ ಕೆಲಸ ಆಗ್ಬೇಕು. ಆಹಾರ ಇಲಾಖೆ ಕಚೇರಿಯಲ್ಲೇ ಕುಳಿತು ಬಡವರ ಅನ್ನಕ್ಕೆ ಕನ್ನ ಹಾಕ್ತಾ ಇದ್ದೀರಿ ನೀವು ಅನ್ನುವಂಥದ್ದು ಅಳಲನ್ನ ತೋಡಿಕೊಂಡಿದ್ದಾರೆ. ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗಾಗಲೇ ಇಲ್ಲಿ ಎಂಟು ಜನರಿರುವ ಕುಟುಂಬದಲ್ಲಿ ಬಿಪಿಎಲ್ ಕಾರ್ಡ್ ರದ್ದು ಮಾಡಲಾಗಿದೆ. ಇದು ನೀಲಗೊಂಡನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಆಗಿರುತ್ತೆ. ಆದ್ರೆ ಹೆಚ್ಚಿನ ಡೀಟೇಲ್ಸ್ ಏನಿದೆ, ಸರ್ಕಾರ ಯಾವ ತರ ಇಲ್ಲಿ ಆದೇಶ ಹೊರಡಿಸಿದ್ರು ಕೂಡ ಈಗ ಆದೇಶ ಹೊರಡಿಸಿರೋದು ತಪ್ಪಾಗಿ ಕಾಣಿಸ್ತಾ ಇದೆ. ಏನಿದೆ ಡೀಟೇಲ್ಸ್ ಅಲ್ಲಿ?
ಹೌದು ಸ್ಮಿತಾ, ಇದು ಆ, ಕೊರಟಗೆರೆ ಸೇರಿದಂತೆ ತುಮಕೂರು ಜಿಲ್ಲೆಯಲ್ಲಿ ಆಹಾರ ಇಲಾಖೆಯಿಂದ ನಡೆದಿರುವಂತಹ ಒಂದು ಬಿ ಪಿ ಎಲ್ ಕಾರ್ಡ್ ವಿಚಾರವಾಗಿ, B P L card A P L card ಮಾಡೋ ವಿಚಾರವಾಗಿ ನಡೆದಿರುವಂತಹ ಒಂದು ಘಟನೆ ಇದು. ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಬಡವರು ಬಡವರಿಗಿದ್ದು ಬಡವರಿಗೆ ತುಂಬಾ ನಷ್ಟ ಆಗಿದೆ. ಅದೇ ರೀತಿ ಸರ್ಕಾರ ಮಾಡ್ತಿರೋ ಮಾಡಿರುವಂತದ್ದು ಒಂದು ಚಿಂತನೆ ತುಂಬಾ ಒಳ್ಳೆಯದು. ಆ, ಯಾರು ಶ್ರೀಮಂತರಿದ್ದಾರೆ, ಯಾರು ಕಾರ್ ಹೋಲ್ಡರ್ಸ್ ಇದ್ದಾರೆ, ಯಾರು ಆ, ಆದಾಯಕ್ಕಿಂತ ಜಾಸ್ತಿ ಪಡ್ಕೊಂತಿದ್ದಾರೆ, ಸರ್ಕಾರಿ ಕೆಲಸದಲ್ಲಿ ಯಾರಿದ್ದಾರೆ ಅಥವಾ ಬೇರೆ ಅತಿ ದೊಡ್ಡ ಮನೆ ಯಾರು ಕಟ್ತಿದ್ದಾರೆ ಆ, ಅನ್ನೋದು ಒಂದು ಇದಿದೆ, ಸರ್ಕಾರದ ರೂಲ್ಸ್ ಇದೆ. ಆ ರೂಲ್ಸ್ ನ ಬ್ರೇಕ್ ಮಾಡಿ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ತಗೊಂಡಿದ್ದಾರೆ, ಆ ಬಿ ಪಿ ಎಲ್ ಕಾರ್ಡ್ ತಗೊಂಡಿರೋರಿಗೆಲ್ಲರಿಗೂ ಆ ತೆಗೆಯುವಂತ ಕೆಲಸನ ಸರ್ಕಾರ ಮಾಡ್ತಿದೆ. ಅವ್ರನ್ನ ಮತ್ತೆ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡುವಂತ ಕೆಲಸ ಸರ್ಕಾರ ಮಾಡ್ತಿದೆ. ಇದು ಸ್ವಾಗತಾರ್ಹ. ಇದರ ಜೊತೆಯಲ್ಲಿ ಇದರ ಜೊತೆಯಲ್ಲಿ ಬಿ ಪಿ ಎಲ್ ಬಡವರ ಮನೆಯಲ್ಲಿರುವಂತ ಬಿ ಪಿ ಎಲ್ ಕಾರ್ಡ್ ನ ಎ ಪಿ ಎಲ್ ಮಾಡುವಂತದ್ದು ಎಷ್ಟು ಸರಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಅದಕ್ಕೆ ಉದಾಹರಣೆ ಈಗಾಗಲೇ ನೋಡಿ, ನಮ್ಮ ಮುಂದೆ ಅದನ್ನು ತೋಡ್ಕೊ ತೋಡ್ಕೊಂಡಿದ್ದಾರೆ. ನೀಲಗೊಂಡನಹಳ್ಳಿ ಗ್ರಾಮದ ಸುಮಾರು ಒಂದು ಕುಟುಂಬ ಅದನ್ನ ತೋಡ್ಕೊಂಡು ಇದ್ರ ಜೊತೆಯಲ್ಲಿ ಈಗಾಗಲೇ ಕೋಲಾರದಲ್ಲಿ, ಒಳವಳ್ಳಿ ಹೋಬಳಿಲಿ ಸಾಕಷ್ಟು ಕುಟುಂಬಗಳಿಗೆ B B P L card, A P L card ಆಗಿರುವಂತ ಒಂದು ಘಟನೆ, ದುರ್ಘಟನೆ ನಡೆದಿರುವಂತದ್ದು. ಇದನ್ನ ಅಧಿಕಾರಿಗಳು ಆ ಸೂಕ್ಷ್ಮವಾಗಿ ಪರಿಶೀಲನೆ ನಡೆಸಬೇಕಾದ ಅನಿವಾರ್ಯತೆ ಇದೆ.
ಎಸ್ ಮೂರ್ತಿ, ಈಗ ಯಾವ ಮಾನದಂಡದ ಆಧಾರದ ಮೇಲೆ ಬಿಪಿಎಲ್ ಕಾರ್ಡ್ ಅನ್ನ ಇಲ್ಲಿ ರದ್ದು ಮಾಡಲಾಗಿದೆ?
ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಿರೋದು ಈಗ ಯಾರು ಶ್ರೀಮಂತ ಯಾರು ಇದ್ದಾರೆ, ಅತಿ ಹೆಚ್ಚಿನ ಆದಾಯ ಯಾರು ತಗೊಳ್ತಾ ಇದ್ದಾರೆ, ಸರ್ಕಾರದ ಮಾನದಂಡಗಳಿದೆ, ಆ ಮಾನದಂಡಕ್ಕೆ ಯಾರು ಪಾಲನೆ ಇಲ್ಲ ಅವ್ರಿಗೆಲ್ಲರಿಗೂ ತೆಗಿತಾ ತೆಗಿದಂತ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾಡ್ತಿರೋ ಕೆಲಸ ಅಂದ್ರೆ ಕಚೇರಿಯಲ್ಲಿ ಕೂತ್ಕೊಂಡು ಆ ದಾಖಲೆಗಳು Aadhaar card Aadhaar card Aadhaar card ಮೂಲಕವಾಗಿ ಏನೇನು ಸಮ ಇದೆ ಅಂತ ಬಿಟ್ಟು ಚೆಕ್ ಮಾಡ್ಕೊಂಡು ತೆಗೆಯುವಂತ ಕೆಲಸ ಮಾಡ್ತಿದೆ. ಇದು ಇದು ನಿಜವಾಗ್ಲೂ ಮಾಡ ಮಾಡಬಾರ್ದು. ಇದನ್ನ ಪಡಿತರ ಏನು ಅಂಗಡಿ ಇದೆ, ಪಡಿತರ ಗ್ರಾಮೀಣ ಪ್ರದೇಶದ ಪಡಿತರ ಏನು ಅಂಗಡಿ ಇದೆ, ಅಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ನೇರವಾಗಿ ಕೂತ್ಕೊಂಡು ಆ ಪಡಿತರ ಇದು ಅಂಗಡಿ ಮಾಲೀಕರ ಜೊತೆ ಚರ್ಚೆ ಮಾಡಿ ಯಾರ್ದು ಏನಿದೆ ಅಂತ ಬಿಟ್ಟು ಸೂಕ್ಷ್ಮವಾಗಿ ಮಾಹಿತಿ ತಗೊಂಡು ಆ ಅದಕ್ಕಿಂತ ಜಾಸ್ತಿ ಮಿತಿ ಇದ್ರೆ ಅದಕ್ಕೆ ತೆಗೆಯುವಂತ ಕೆಲಸ ಮಾಡಬೇಕು. ಬಡವ್ರ ಕಾರ್ಡ್ನ ತೆಗೆಯುವಂತ ಕೆಲಸನ ಮಾಡಬಾರ್ದು. ಆಹಾರ ಇಲಾಖೆ ತೆಗೆದ್ರೆ ಈಗಾಗಲೇ ನಾಲ್ಕೈದು ತಿಂಗಳಿಂದ ಅಕ್ಕಿ ಇಲ್ದೇನೆ ತುಂಬಾ ಜನ ಸಮಸ್ಯೆ ಎದುರಿಸ್ತಿದ್ದಾರೆ ಅಂತ ಅಂತ ಬಿಟ್ಟು ಹೇಳ್ಬೋದು ಸ್ಮಿತಾ.
ಎಸ್ ಮೂರ್ತಿ, ಈಗ ತಹಶೀಲ್ದಾರ್ ಮುಂದೆ ಎಲ್ಲ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರಲ್ಲ, ತಹಶೀಲ್ದಾರ್ ಅವರ ಪ್ರತಿಕ್ರಿಯೆ ಏನಿತ್ತು?
ಹೌದು ಸ್ಮಿತಾ, ಈಗಾಗಲೇ ತಹಸೀಲ್ದಾರ್ ಹೇಳಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲ ಆತರ ಇದ್ರೆ ತ್ವರಿತವಾಗಿ ಅದನ್ನ ಪರಿಶೀಲನೆ ನಡೆಸಿ ಅವ್ರಿಗೆ ಕೊಡಿಸುವಂತ ಕೆಲಸನ ಮಾಡ್ತೀವಿ, ಆ ಅವ್ರ ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗೋದಿಲ್ಲ ಅಂತ ಬಿಟ್ಟು ಹೇಳಿದ್ದಾರೆ. ಇದು ಆಯ್ತು. ಆಹಾರ ಇಲಾಖೆ ತಹಸೀಲ್ದಾರ್ ಹೇಳಿದ್ರು ಕೂಡ ಆಹಾರ ಇಲಾಖೆ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ. ಆಹಾರ ಇಲಾಖೆಗೆ ತೆಗೆಯುವಂತ ತೆಗೆಯುವಂತ ಆಪ್ಷನ್ ಮಾತ್ರ ಇದೆ. ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡುವಂತ ಆಪ್ಷನ್ ಮಾತ್ರ ಇದೆ. ಮತ್ತೆ ಎ ಪಿ ಎಲ್ ಕಾರ್ಡ್ ಇಂದ ಮತ್ತೆ ಬಿ ಪಿ ಎಲ್ ಕಾರ್ಡ್ ಸೇರಿಸುವಂತ ಆಪ್ಷನ್ ಕಳೆದ ಆರು ವರ್ಷದಿಂದ ಇನ್ನೂ ಸರ್ಕಾರ ಬಿಟ್ಟಿಲ್ಲ. ಆರು ಐದರಿಂದ ಆರು ವರ್ಷದಿಂದ ಸರ್ಕಾರ ಇನ್ನೂ ಬಿಟ್ಟಿಲ್ಲ. ಸಾವಿರಾರು ಅರ್ಜಿಗಳು ಹಾಕಿರುವಂತ, ಬಡವರು ಹಾಕಿರುವಂತ ಅರ್ಜಿಗಳು ಇನ್ನೂ ಬಾಕಿ ಇದೆ. ಬಾಕಿ ಇದ್ರು ಕೂಡ B P L card A P L card ಮಾಡ್ತಾ ಇದ್ರು ಹೊರತು ಅರ್ಜಿ ಅರ್ಜಿ ಹಾಕಿರೋ ಕಡಬವ್ರಿಗೆ ಇನ್ನೂ ಬಿ ಪಿ ಎಲ್ ಕಾರ್ಡ್ ಸಿಕ್ಕಿಲ್ಲ. ಮತ್ತೆ ಎ ಪಿ ಎಲ್ ಕಾರ್ಡ್ ಆದ ನಂತರ ಮತ್ತೆ ಬಿ ಪಿ ಎಲ್ ಕಾರ್ಡ್ ಮಾಡುವಂತ ಆಪ್ಷನ್ ಸರ್ಕಾರದಿಂದ ಆಹಾರ ಇಲಾಖೆ ಲಭ್ಯ ಇಲ್ಲ ಸ್ಮಿತಾ ಇದು.
ಎಸ್ ಓಕೆ ಮೂರ್ತಿ, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ.
ನೀಲ್ಗನಹಳ್ಳಿ.
ಹಾಂ.
ನಮ್ಮ ರೇಷನ್ ಕಾರ್ಡ್ ತೆಗ್ದವ್ರು ಸರ್.
ಹ್ಞೂ.
ನಾವು ಕಣ್ಕಾಣದವ್ರು, ಅಂಗವಿಕಲರು.
ಹ್ಞೂ.
ನಮ್ಮ ಮನೆಗೆ ಜನ ಜಾಸ್ತಿ, ಎಂಟು ಜನ ಇದ್ದೀವಿ.
ಹ್ಞೂ.
ಮಗ ಒಬ್ಬನೇ ದುಡಿಯೋನು.
ಹ್ಞೂ.
ಅದು ಒಬ್ಬ ದುಡ್ದಿದ್ದು ಎಂಟು ಜನ ತಿನ್ನೋಕ್ಕಾಗಲ್ಲ ಸರ್.
ಹ್ಞೂ.
ನಮ್ಮ ರೇಷನ್ ಕಾರ್ಡ್ ತೆಗ್ದವ್ರೆ.
ಹ್ಞೂ ಹ್ಞೂ ಏನು ಏನಕ್ಕೆ ತೆಗ್ದವ್ರಮ್ಮ? ಏನಂತ ಹೇಳಿ ತೆಗ್ದಿದ್ದಾರೆ?
ಅದೆಂಥದ್ದು ಇದು ಬರಲ್ಲ ಸರ್ ನಂಗೆ ಹೇಳಕ್ಕೆ. ಇನ್ಕಮ್ ಸರ್ಟಿಫಿಕೇಟ್ ಇದು.
ಇನ್ಕಮ್ ಟ್ಯಾಕ್ಸ್ ಅಂತ ತೆಗ್ದಿದ್ದಾರಾ?
ಹಾಂ,
ಎಷ್ಟು ಎಷ್ಟು ಸಂಬಳ ಬರುತ್ತೆ ಮಗನಿಗೆ?
ಹತ್ತು ಸಾವಿರ ಸರ್.
ಹತ್ತು ಸಾವಿರಕ್ಕೆ ತೆಗೆಯೋದು, ಹತ್ತು ಸಾವಿರ ಸಂಬಳ ತಗೊಳ್ಳೋದಕ್ಕೆ ಇನ್ಕಮ್ ಟ್ಯಾಕ್ಸ್ ಅಂತ ಮಾಡಿದಾರಾ?
ಹ್ಞೂ, ಮಾಡಿದ್ದಾರೆ.
ಎಷ್ಟು ಜನ ಇದ್ದೀರಮ್ಮ ಕುಟುಂಬದಲ್ಲಿ?
ಎಂಟು ಜನ ಇದ್ದೀವಿ ಸರ್.
ಎಂಟು ಜನ. ಅವರೊಬ್ಬರೇ ದುಡಿತಿದ್ದ?
ಹ್ಞೂ.
ಎಲ್ಲ ಏನೇ ಕೆಲ್ಸಕ್ಕೆ ಹೋಗ್ತಾರೆ.
ಏನೇನು ಕೆಲ್ಸಕ್ಕೆ ಮಕ್ ಇನ್ನು ಮಿಕ್ನಾದವ್ರ ಕೆಲ್ಸಗಳಿಗೆ ಏನಕ್ಕೂ ಹೋಗಲ್ವಾ?
ಇನ್ಯಾರು ನಾವು ದುಡಿಯೋಕ್ಕಾಗ್ತದ ಸರ್?
ಹ್ಞೂ.
ಜಮೀನಿದೆಯಾ ಜಮೀನು?
ಜಮೀನು ಐತೆ ಸರ್, ಎರಡು ಎಕರೆ.
ಎರಡು ಎಕರೆ ಜಮೀನು ಐತೆ.
ಹ್ಞೂ.
ಇಬ್ರಿಗೂ ಕಣ್ಕಾಣಲ್ವಮ್ಮ ನಿಮಗೆ?
ಇಲ್ಲ ಸರ್, ಕಾಣಲ್ಲ.
ಹ್ಞೂ ಹ್ಞೂ ಒಬ್ಬನೇ ಮಗ ದುಡಿತಿರೋದು.
ಹ್ಞೂ, ಒಬ್ಬನೇ ಮಗ ದುಡಿತಿರೋದು.
ಹ್ಞೂ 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 ಹ್ಞೂ
ಇಲ್ಲ ಸರ್, ಕೇಳಲಿಲ್ಲ.
ಹಾಂ.
ಅಲ್ಲ, ಈಗ ಸೊಸೈಟಿಯವ್ರ ಹತ್ರ ಮಾತಾಡಿದ್ರಲ್ಲ, ಏನು ಹೇಳಿದ್ರು ಸೊಸೈಟಿಯವರು?
ಸೊಸೈಟಿ ಸೊಸೈಟಿಯವ್ರ ಹತ್ರ.
ಸೊಸೈಟಿಯವರು ಕಾರ್ಡ್ ಜಾಗ ಐತೆ, ಅಲ್ಲಿ ಹೋಗಿ ಕೇಳೋಗ್ರಿ ಅಂದ್ರು.
ಹಾಂ, ಇಲ್ಲಿ.
ಹಾಂ, ಇಲ್ಲಿ ಬಂದು ಕೇಳಿದ್ದಕ್ಕೆ ಏನಂದ್ರು?
ಇಲ್ಲಿ ಬ.
ಇಲ್ಲಿ ಅವ್ರೇನು ಮಾತೇ ಆಡಲಿಲ್ಲ, ನಮ್ಮನ್ನೇನು ಕೇಳಲೂ ಇಲ್ಲ.
ಹ್ಞೂ, ಆಯ್ತು ಬಿಡಿ.
ಯಾಕೆ ಅಂದರೆ ನಾವು ಗೃಹಲಕ್ಷ್ಮಿ ಬೀಳ್ತಾ ಇರಲಿಲ್ಲ ನಮ್ಮ ಹೆಂಗಸರಿಗೆ. ಗೃಹಲಕ್ಷ್ಮಿ ಬೀಳ್ತಾ ಇದ್ದಿದ್ದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ನಿಮ್ಮ ಪಾನ್ ಕಾರ್ಡು ಲಿಂಕ್ ಆಗಿಲ್ಲ, ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿ ಅಂದರು. ಕೇಳಿ ಲಿಂಕ್ ಆಗಿಲ್ಲ ಅಂತ ಅವ್ರು ಏನು ಮಾಡಿದ್ರು, ಸಾವಿರ ರೂಪಾಯಿ ಕಟ್ಟಬೇಕಪ್ಪ ಅದಕ್ಕೆ ಮಾಡಿಸೋದಕ್ಕೆ ಅಂತಂದರು. ಹೋಗ್ಲಿ ನಾವು ಬ ಗೃಹಲಕ್ಷ್ಮಿ ನಾನು ಬೀಳ್ತೈತೆ ಅಂತೇಳಿ ಸಾವಿರ ರೂಪಾಯಿ ಕೊಟ್ಟಿವಿ ಸ್ವಾಮಿ. ಆದ್ರನ್ನ ಜಿ ಎಸ್ ಟಿ ಅಂತಂದೇಳಿ ನಮ್ಗೆ ತೋರ್ಸೋ, ನಾವು ಜಿ ಎಸ್ ಟಿನೂ ಕಟ್ತಾ ಇಲ್ಲ. ನಾವು ನೋಡಿ ಸ್ವಾಮಿ ಜಿ ಎಸ್ ಟಿ ಕಟ್ತಾ ಇಲ್ಲ ಅಂತಂದೇಳಿ ಈ ಮಧುಗಿರಿ ಇದರಲ್ಲಿ ಮಾಡಿಸ್ಕೊಬಂದಿದ್ವಿ ನಾವು. ಆದ್ರೂ ನಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡೋರು ಯಾಕೆ? ನಾವು ಕೂಲಿ ಮಾಡ್ಕೊಳ್ತಾರೆ, ನಮಗೆ ಜಮೀನಿಲ್ಲ ಅಂತೇಳಿ ಮೂರು ಎಕರೆ ನಾಲ್ಕು ಎಕರೆ ಜಮೀನು ಐತಿ. ಜಮೀನಾಗ ಎಲ್ಲ ಹಂದಿ ತಿಂದು ಏನೂ ಆತ ಇಲ್ಲ. ಬರ್ರಿ ನೀವೇ ನೋಡಿರಿ, ನಾವು ಹಿಂಗೆ ಮಾಡ್ರಿ ನಾವು ಏನು ಮಾಡ್ಬೇಕು ತಿನ್ಬೇಕು?
ಹ್ಞೂ
ನಾವು ಮೂರು ಜನ ಇದ್ದೀವಿ, ನಾವು ನಮ್ಮ ಹೆಂಗಸರು ನಮ್ಮ ಮಕ್ಕಳು.
ಹ್ಞೂ
ನೋಡಿರಿ ನೀವು ಪರೀಕ್ಷೆ ಪರಿಶೀಲನೆ ಮಾಡಿರಿ ನಮಗೆ ಅಲ್ಲವ್ರ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡ್ರಿ ನಾವು ಏನು ತಿನ್ಕೊ, ಕೂಲಿ ಮಾಡೋರು ಏನು ತಿನ್ಬೇಕು ಸ್ವಾಮಿ?
ಈಗ ಸೊಸೈಟಿಗೆ ಹೋಗಿ ಕೇಳಿದ್ರೆ ಏನಂತ ಹೇಳ್ತಾರೆ?
ಸಸ್ಯರಿ ಕೇಳಿ ನಾವಲ್ಲಪ್ಪ ಮಾಡಿರೋದು, ಅವರು ಅಲ್ಲಿಂಟ ಬಂದೈತೆ ಅದಕ್ಕೆ ನಾವು ಇದು ಮಾಡಿ ಜಿ ಎಸ್ ಟಿ ಅಂತ ಬಂದೈತೆ ಅಂತ ಅವ್ರು ಹೇಳ್ತಾರೆ. ಎ ಪಿ ಎಲ್ ಕಾರ್ಡ್ ಮಾಡಿದ್ದು ನಿಮಗೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನಾವೇ ಇದಕ್ಕೆ ಏನು ಮಾಡಂದ್ರೆ,
ಎಷ್ಟು ಜನ ಇದ್ದೀರಾ ಕುಟುಂಬದಲ್ಲಿ?
ನಾವು ಮೂರು ಜನ, ನಾವು ನಮ್ಮ ಹೆಂಗಸರು ನಮ್ಮ ಮಕ್ಕಳು ಎಲ್ಲ ನಾವು ವ್ಯವಸಾಯದಾರರು ಕೂಲಿ ಮಾಡ್ರಿ. ಯಾರನ್ನ ಇದ್ದರೆ ಕೇಳ್ರಿ ಬೇಕಾದ್ರೆ, ನೌಕರವ್ರಲ್ಲ.
ನಿಮ್ಮ ಮಗ ಏನೋ ಕೆಲ್ಸಕ್ಕೆ ಹೋಗಲ್ವಾ?
ಇಲ್ಲ ಸ್ವಾಮಿ, ನಾವು ಬೇಸಾಯನೇ ಸ್ವಾಮಿ, ಕೂಲಿ ಮಾಡ್ಕೊಂಡು ನಾವು.
ಹಾಂ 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 ಹ್ಞೂ ಯಾವ ಊರು?
ಹ್ಞೂ, ನಮ್ಮದು ಬಿಳೇಕಲ್ಲಹಳ್ಳಿ ಸ್ವಾಮಿ.
ನಿಮ್ಮ ಹೆಸರು?
ಹ್ಞೂ, ಟಿ ನಾಗರಾಜು ಅಂತ ಸ್ವಾಮಿ.
ಹ್ಞೂ ಹ್ಞೂ.
ಹ್ಞೂ.
ಕೊರಟಗೆರೆ ತಾಲೂಕಿನಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವತಿಯಿಂದ ಹಾಗೂ ಕಂದಾಯ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವ ನಿರ್ವಹಿಸುತ್ತಿರುವಂಥ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗಾಗಲೇ ಸುಮಾರು ನಲವತ್ತೆರಡು ಸಾವಿರದ ಒಂಬೈನೂರ ಹದಿನಾರು ಕಾರ್ಡ್ಗಳನ್ನು ನಾವು ಹೊಂದಿದ್ದೇವೆ. ಇದರಲ್ಲಿ ಬಿ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ಗಳಾಗಿರ್ಬೋದು ಹಾಗೂ ಎ ಪಿ ಎಲ್ ಕಾರ್ಡ್ಗಳಾಗಿರ್ಬೋದು. ಸುಮಾರು ನಾವು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ಹೋಲಿಸಿದಾಗ ಶೇಕಡ ಎಂಬತ್ತ ಎರಡರಷ್ಟು ಪ್ರಮಾಣದಷ್ಟು ನಾವು ಕಾರ್ಡ್ಗಳನ್ನು ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ಸರ್ಕಾರವು ಹೆಚ್ಚು ಕಾರ್ಡ್ಗಳನ್ನು ಹೊಂದಿದರೆ ಹೆಚ್ಚು ಏನು ನಾವು ಬಡತನದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತೇಳಿ ಬಿಂಬಿಸಿದಂಗೆ ಆಗುತ್ತೆ ಅಂತೇಳಿ ಸರ್ಕಾರ ಈಗಾಗಲೇ ಕಳೆದ ಒಂದು ಎರಡು ವರ್ಷಗಳಿಂದ ಎರಡು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾನದಂಡಗಳನ್ನು ನಿಗದಿ ಮಾಡಿಕೊಂಡು ಅದರಲ್ಲಿ ಏನಂತಂದರೆ ಆದಾಯ ತೆರಿಗೆಯನ್ನು ಪಾವತಿಸುವಂಥ ಯಾರು ಬೆನಿಫಿಷರಿ ಇದ್ದರು ಮತ್ತು ಅವರ ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಇರುವಂಥದ್ದು, ಮತ್ತು ನಾಲ್ಕು ಚಕ್ರಗಳ ವಾಹನಗಳನ್ನು ಅಂದರೆ ಕಾರುಗಳನ್ನು ಮತ್ತು ಅತ್ಯಾಧುನಿಕ ವಾಹನಗಳನ್ನು ಹೊಂದಿದರೆ, ಮತ್ತು ಸುಮಾರು ಏಳು ಎಕರೆಯಷ್ಟು ಖುಷ್ಕಿ ಜಮೀನು ಜಮೀನನ್ನು ಹೊಂದಿರೋಂಥ ರೈತರು ಯಾರಾದರೂ.
ಚಿಕ್ಕ.